Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನಿಮ್ಗೆ ಹೇಳಿದೆ ಫ್ರೆಂಡ್ಸ್, ಟಗರು ಫಾರ್ಮ್ ಬಂದೈತೆ. ಟಗರು ಫಾರ್ಮ್ ಸುಮಾರು ಟೈಮ್ ಒಂದು ಎರಡು ಮೂರು ಟೈಮು ಈ ಮರಿಯಿಂದ ಇದ್ದಾಗಲೇ ಯಾವ ರೀತಿ ಇದ್ದು ಅಂತ ವಿಡಿಯೋ ಮಾಡಿ ನಿಮಗೆಲ್ಲ ಸೆಂಡ್ ಮಾಡಿದೆ. ಈಗ ಬಕ್ರಿ ಟೈಮ್ ಬಂದೈತೆ. ಬಕ್ರಿ ಟೈಮನ್ನು ಸೇಲ್ ಮಾಡ್ತಾರೆ ಅಂತ ಹೇಳಿದೆ. ಅದರಿಂದ ಇವರು ಸೇಲ್ ಮಾಡ್ತೀನಿ ಅಂದವ್ರೆ. ಅದರಿಂದ ಯಾರಾದ್ರೆ ನೀವು ಬಕ್ರಿಗೆ ಅಂತ ಇಲ್ಲಿ ಯಾತ್ಕಾರ ಬಕ್ರಿ ಟೈಮು ಸೇಲ್ ಮಾಡ್ತಾರೆ. ನೀವು ಇಲ್ಲಿ ಇವರು ನನ್ನಿಷ್ಟ ಒಂದು ಎರಡು ಆ ರೀತಿ ಕೊಡಲ್ಲ. ಒಟ್ಟಿಗೆ ಟಗರುಗಳು ಒಂದು ಹದಿನೇಳು ಟಗರು ಐತೆ, ಒಟ್ಟಿಗೆ ಕೊಡ್ಬೋದು ಮತ್ತು ಅಂತ ಅನ್ಬೋದು. ಏನಾರೆ ಈ ಟಗರುಗಳು ಇಷ್ಟ ಆಗಿ ಇದಾದರೆ ತಗೋಬೇಕು ಅನಿಸಿದ್ರೆ ಒಂದು ಫೋನ್ ನಂಬರ್ ಕೊಡ್ತೀನಿ, ಆ ಫೋನ್ ನಂಬರ್ ಕರೆ ಮಾಡಿ ಬನ್ನಿ ಅಂತ ಹೇಳ್ತೀನಿ. ಅಡ್ರೆಸ್ ಏನಪ್ಪ ಅಂದರೆ ಕ್ಯಾ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಬೂಕನಕೆರೆ ಹೋಬ್ಳಿ ನಾಟ್ನಳ್ಳಿ ನಾಟ್ನಳ್ಳಿ ಬೆಳ್ಳಿಕೆರೆ ಬೆಳ್ಳಿಕೆರೆ ನಾಟ್ನಳ್ಳಿ ಅಂತ ಈ ಅಡ್ರೆಸ್ಸಲ್ಲಿ ಈ ಟ ನಾಟ್ನಳ್ಳಿ ಗ್ರಾಮದಲ್ಲಿ ಈ ಟಗರುಗಳೈತೆ. ನಿಮಗೇನಾದರೂ ಇಷ್ಟ ಆದರೆ ಫೋನ್ ಕರೆ ಮಾಡಿ ಬಂದು ನೋಡಿ ತಗೋಗಿ ಅಂತ ಹೇಳ್ತಾ ಈ ವಿಡಿಯೋ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಟಗರುಗಳು ಯಾವ ರೀತಿ ನಾಟಿ ಟಗರು ಮತ್ತು ಇವೆಲ್ಲ ಇದ್ರ ಟಗರು ಐತೆ, ನೋಡ್ತಾ ಇರ್ಬೋದು ನೀವು. ಈ ಟಗರೆಲ್ಲ ಚೆನ್ನಾಗಿ ಬಂದೈತೆ. ಎಲ್ಲ ಕ್ಲೀನ್ ಮಾಡಿ ನಾಮೇ ಇಕ್ಕಿ ಶೆಡ್ ಅಂತ ತೊಳೆದು ಇದು ಮಾಡೋರೆ. ಬಕ್ರಿ ಟೈಮು ಎಲ್ಲ ಟಗರು ಸೇಲ್ ಮಾಡಿ ತಿರ್ಗಾ ಹೊಸ್ದಾಗಿ ಮರಿ ಕಟ್ತಾರೆ. ಅದರಿಂದ ಈ ವಿಡಿಯೋ ಮಾಡಿ ನಿಮಗೆ ಸೆಂಡ್ ಮಾಡೀನಿ. ಎಲ್ಲ ಯಾರಿಗೆ ಬೇಕು ಈ ನಂಬರ್ ಕೊಡ್ತೀನಿ. ಈ ನಂಬರ್ ನಿಮ್ಮ ನಂಬರ್ಗೆ ಫೋನ್ ಮಾಡಿಕೊಂಡು ಇನ್ನಷ್ಟು ಮಾಹಿತಿ ತಿಳ್ಕೊಂಡು ಯಾವ ರೀತಿ ಕೊಡ್ತಾರೆ ಅಂತ ಬರಬೇಕು ಅಂತ ಹೇಳ್ತೀನಿ. ನಂಬರ್ ಕೋ ನೋಟ್ ಮಾಡ್ಕೊಳ್ಳಿ friends, nine seven four three seven nine eight three one nine. ತಿರ್ಗಿ ಹೇಳ್ತೀನಿ, ತೊಂಬತ್ತೇಳು ನಲವತ್ತ್ಮೂರು ಎಪ್ಪತ್ತೊಂಬತ್ತು ಎಂಬತ್ತ್ಮೂರು ಹತ್ತೊಂಬತ್ತು, nine seven four three seven nine eight three one nine. ಈ ನಂಬರ್ಗೆ ಕರೆ ಮಾಡ್ಕೊಂಡು ನಾಟ್ನಳ್ಳಿ ಗ್ರಾಮ, ಕೆ ಆರ್ ಪೇಟೆ ತಾಲೂಕು, ಬೂಕನಕೆರೆ ಹೋಬ್ಳಿ ಈ ಈ ಊರಿಗೆ ಬಂದು ನೀವು ಟಗರುಗಳು ಫೋನ್ ಮಾ ಏನಾರೆ ಫೋನ್ ಮಾಡಿಕೊಂಡು ಟಗರು ತಗೋ ತಗೋ ಇಷ್ಟ ಆದರೆ ತಕೋಗಿ. ರೇಟ್ ಹೇಗಿರ್ತಾರೆ ಅಂದರೆ ಇನ್ನೊಂದು ಏನಪ್ಪ ಅಂದರೆ ಇವರು ಒಂದೆರಡು ಕೊಡಲ್ಲ, ಒಟ್ಟಿಗೆ ಟಗರು ಕೊಡೋದ್ರಿಂದ ಆ ರೀತಿ ಇರೋರು ಇದು ಮಾ ಫೋನ್ ಕರೆ ಮಾಡ್ಕೊ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೀವಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you.